ಸರ್, ಪಿಕ್ಚರ್ ನಮಗೆ ತುಂಬಾ ಮನಸ್ಸಿಗೆ ಇಡುತ್ತೆ ಸರ್. ಅದರಿಂದ ನಾವು ಏನು ಹೇಳ್ತೀವಿ ಅಂದ್ರೆ, ಕನ್ನಡ ಕಲಾಭಿಮಾನಿಗಳಿಗೆ, ಪ್ರೇಕ್ಷಕರಿಗೆ, ಬಂದು ಥಿಯೇಟರ್ ಬಂದು ಪಿಕ್ಚರ್ ನೋಡಿ. ಪಿಕ್ಚರ್ ನೋಡಿದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ. ನೀವು ಮನೇಲಿ ಕೂತ್ಕೊಂಡ್ರೆ ಯಾರಿಗೂ ಏನೂ ಗೊತ್ತಾಗೋದಿಲ್ಲ ಅಲ್ವಾ? ಬನ್ನಿ, ಕನ್ನಡ ಕಲಾಭಿಮಾನಿಗಳೆಲ್ಲ ಬಂದು ಹೊಸ ಹೊಸ ಕಲಾವಿದರನ್ನ ಬೆಳೆಸಬೇಕು. ಏನು ಹಳ್ಳಿ ಜೀವನದಲ್ಲಿ ಏನೇನು ಈ ಥರ ಆಗ್ತಾ ಇದೆ, ಏನೇನು ಈ ಥರ ಮಾಡ್ತಾ ಇದೆ, ಬಾಂಬೆಗಳಲ್ಲಿ ನಮ್ಮ ಹೆಣ್ಮಕ್ಳು ದಂಧೆಗಿಳಿಸಿ ಅವ್ರನ್ನೆಲ್ಲ ಬಾಳೆಲ್ಲ ಹಾಳಾಗ್ತೈತೆ.
ಇಷ್ಟ ಆಯ್ತು. ಹೆಣ್ಮಗು, ಒಂದು ಹುಡುಗಿ ಹೆಣ್ಮಗು ಎಷ್ಟು ಕಷ್ಟ ಪಡುತ್ತೆ, ಒಂದ್ ಹೆಣ್ಮಗುನ ಯಾವ ತರ ಯೂಸ್ ಮಾಡ್ಕೋತಿದೆ ಈ ಈ ಜನಗಳು, ದುಡ್ಡಿರೋರೆಲ್ಲ ಹೆಣ್ಮಕ್ಳನ್ನ ಹೇಗ್ ಯೂಸ್ ಮಾಡ್ಕೋತಿದ್ದಾರೆ ಅನ್ನೋದು.
ಚೆನ್ನಾಗಿತ್ತು. ಆ, ಹಳ್ಳಿ ಮಕ್ ಮೀನ್ಸ್ ವಿಲೇಜ್ ಮಕ್ಳನ್ನ ಹೆಂಗ್ ನೋಡ್ಕೋತಿದ್ರು, ಮೀನ್ಸ್ ಎಸ್ ಸಿ ಕ್ಯಾಸ್ಟ್ ಮುಂಚೆ ಹೆಂಗಿತ್ತು, ಆ, ಹೆಣ್ಮಕ್ಳನ್ನ ಹೆಂಗ್ ಎತ್ಕೋತಾರೆ, ಹಂಗೆ ಒಂಥರ ಚೆನ್ನಾಗಿತ್ತು. ಅದ್ರ ತರ ಕಂಟೆಂಟ್ ಇಟ್ಕೊಂಡ್ ನೋಡಿದ್ರೆ ಚೆನ್ನಾಗಿರುತ್ತೆ. ನಂಗೆ ಹೀರೋಯಿನ್ ಆಕ್ಟಿಂಗ್ ಇಷ್ಟ ಆಯ್ತು ಅಂಡ್ ವಿಲನ್ ಚೆನ್ನಾಗಿತ್ತು.
ಮೂವಿ ತುಂಬಾ ಚೆನ್ನಾಗಿತ್ತು ಸರ್, ಅಂಡ್ ತುಂಬಾ ಇಮೋಷನಲ್ ಆಗಿತ್ತು and it was a very good movie and good try good try from the director. ಚೆನ್ನಾಗಿತ್ತು ಸರ್.
ಅವ್ರ ತಾಯಿ ಭಾವನೆ ಎಲ್ಲಾನು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಂಗಾಗಿ ನಮ್ಮ ನಮ್ಮ ನೆಲದ ಚಿತ್ರ ಇದು. ಇದನ್ನ ಎಲ್ಲಾರು ನೋಡಿ, ಬೇರೆ ಬೇರೆ ಫಿಲಿಮ್ಗಳನ್ನೆಲ್ಲ ಹಂಡ್ರೆಡ್ ಡೇಸ್ ಮಾಡ್ತಾರೆ. ನಮ್ಮ ಕರ್ನಾಟಕದ ಜನ ನಮ್ಮ ಈ ಫಿಲಿಮ್ನ ಹಂಡ್ರೆಡ್ ಡೇಸ್ ಎಲ್ಲ ಹಂಡ್ರೆಡ್ ಡೇಸ್ ಓಡಿಸಿ ಮಾಡಿದ್ರೆ ಪಾರ್ಟ್ ಟೂ ಫಿಲಿಮ್ ಬರುತ್ತೆ.
ಬಂದು ದಯವಿಟ್ಟು ಎಲ್ಲರೂ ಬಂದು ನಮ್ಮ ಪ್ರೋತ್ಸಾಹ ಮಾಡಿ. ನೀವು ಕೊಡುವಂಥ ಒಂದೊಂದು ರೂಪಾಯಿ ನಮಗೆ ಹೊಟ್ಟೆ ತುಂಬುತ್ತದೆ ನಟರಿಗೆ. ಬಂದು ಪ್ಲೀಸ್ ಎಲ್ಲರೂ ಈ ಪ್ರೀತಿಯ ಹುಚ್ಚ ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ.
ಇದು ನನ್ನ ಮೊದಲನೇ ಮೂವಿ. ನಾನು ಮುಂಚೆ ಒಂದೆರಡು ಕನ್ನಡ ಸೀರಿಯಲ್ ಆ್ಯಕ್ಟ್ ಮಾಡಿದ್ದೆ. ಆ, ಕುಮಾರ್ ಅವ್ರನ್ನ ಕರೆದ್ಬಿಟ್ಟು ಒಂದು ಪಾತ್ರ ಇದೆ ಅಂತ ಹೇಳಿದ್ರು ಆಡಿಷನ್ಗೆ ಹೋದಾಗ. ಆಮೇಲೆ ಇದೊಂದು ಇಂಥ ಒಳ್ಳೆ ಪಾತ್ರ ಸಿಗುತ್ತೆ ಗೊತ್ತಿರಲಿಲ್ಲ. ಹೊಸಬ ಯಾವುದೋ ಒಂದು ಸಣ್ಣ ಪುಟ್ಟ ಪಾ- ಸಣ್ಣ ಪುಟ್ಟ ಪಾತ್ರ ಕೊಡ್ತಾರೆ ಅಂದ್ಕೊಂಡಿದ್ದೆ. ಇದು ನೋಡಿದ್ರೆ ಒಂದು ಒಂದು ಇದು ಮೇನ್ ವಿಲನ್ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ನಾನು ಚಕ್ಕನ ಸರ್ ಆ್ಯಕ್ಟ್ ಮಾಡಿದ್ದೀನಿ. ಆ, ಈ ಕನ್ನಡ ಜೊತೆ ನನಗೆ ಮುಂದೆ ಒಳ್ಳೆ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ನಿಭಾಯಿಸ್ಬೇಕಂತ ಅಂದ್ಕೊಂಡಿದ್ದೀನಿ ಸರ್.
ಸಿನಿಮಾ ದಯಮಾಡಿ ಥಿಯೇಟ್ರಿಗೆ ಬಂದು ನನ್ನ ಬೆಳೆಸಿ, ನಿಮ್ಗೆ ಆಶೀರ್ವಾದ ಮಾಡಿ. ಒರಿಜಿನಲ್ ಕಂಟೆಂಟು ಏನು ಕತೆ ಇದೆಯೋ ಅದು ಒರಿಜಿನಾಲಿಟಿಯಾಗಿ ತೋರಿಸಿದ್ದೀನಿ ನಾನು. ದಯಮಾಡಿ ಎಲ್ಲರೂ ಬಂದು ನನಗೆ ಆಶೀರ್ವಾದ ಮಾಡಿ, ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆಸಿ. ಕನ್ನಡ ಜೈ ಕರ್ನಾಟಕ, ಜೈ ಜಗದಂಬ.